ಎನಿತೆತ್ತರದ ಕೀರ್ತಿ ಧ್ವಜವಿರಲಿ ನಮದಿಂದು, ಎನಿತೆತ್ತರದ ಕೀರ್ತಿ ಧ್ವಜವಿರಲಿ ನಮದಿಂದು, ನಾವೆಲ್ಲ ಒಂದು ದಿನ ಗತಕಾಲದವರೇ. ಕೋಟೆ ಕೊತ್ತಲವೆಲ್ಲ ನಿಜಭೂತ ಸ್ಮಾರಕವೋ, ಕೋಟೆ ಕೊತ್ತಲವೆಲ್ಲ ನಿಜಭೂತ ಸ್ಮಾರಕವೋ, ಇಂದು ನಿನ್ನೆಗೆ ನಾಂದಿ ಮುದ್ದುರಾಮ, ಇಂದು ನಿನ್ನೆಗೆ ನಾಂದಿ ಮುದ್ದುರಾಮ.
ಎನಿತೆತ್ತರದ ಕೀರ್ತಿ ಧ್ವಜವಿರಲಿ ನಮದಿಂದು, ನಾವೆಲ್ಲ ಒಂದು ದಿನ ಗತಕಾಲದವರೇ, ಇಂದು ನಿನ್ನೆಗೆ ನಾಂದಿ ಮುದ್ದು ರಾಮ. ಕಗ್ಗವನ್ನ ನೀವು ನಿತ್ಯ ಒಂದೊಂದೇ ಪದ್ಯವನ್ನ ಓದೋದ್ರ ಮೂಲಕ ಅಭ್ಯಾಸ ಇದ್ರೆ ನೆನಪು ಮಾಡ್ಕೊಳ್ಳಿ. ಹಿಂದೆಯೂ ಮತಿವಂತರಿದ್ದರಲ್ಲ ಕೃತಕ ಪರಿಶ್ರಮವಂತರು, ನಮಗೆ ಎಡೆಯಂಬಿಟ್ಟು ಹುದುಗಿಹರು ಇಲ್ಲಿ. ಹಾಗಾದ್ರೆ ನಾವೇನ್ ಮಾಡಬೇಕು? ಅವರಂತೆ ನಾವು ಬದುಕುವ, ಬರುವವರಿಗೆ ಎಡೆಯಂಬಿಟ್ಟು ತೆರಳುವ. ಮಂಕುತಿಮ್ಮ ಎಷ್ಟು ಅಚ್ಚುಕಟ್ಟಾಗಿ ಹೇಳ್ಬಿಟ್ಟ ಅಂತ ಹೇಳಿದ್ರೆ, ನಮ್ಮ ಹಿಂದೆನೂ ಇದ್ರಪ್ಪ, ನಮಗೆ ಜಾಗ ಕೊಟ್ಟು ಹುದುಗಿದ್ದಾರೆ ಕೆಳಗೆ, ನಾವು ಮುಂದಿನ ಪೀಳಿಗೆಗೆ ಈಗಿರೋದನ್ನು ಅನುಭವಿಸಿದ್ದೀವಲ್ಲ, ಅವ್ರಿಗೆ ಜಾಗ ಕೊಟ್ಟು ನಾವು ಮತ್ತೆ ತೆರಳಬೇಕು. ಜಾತಸ್ಯ ಮರಣಂ ಧ್ರುವಂ. ಯಾರು ಅರ್ಥ ಮಾಡ್ಕೊಳ್ತಾರೋ ಅಂತಹ ಮಂದಿ, ಆ ಮಂದಿಗೆ ದಿನವೆಲ್ಲ ಮನಸ್ಸಿನಲ್ಲಿ ನಾಂದಿಯೇ ಉಂಟಾಗಿರುತ್ತೆ. ಆತನಿಗೆ ಬೇಸರವೇ ಇರುವುದಿಲ್ಲ. ನೇಸರದ ಜೊತೆ ಆತ ಆಸರೆಯಾಗಿ ಬದುಕಿರುತ್ತಾನೆ.